ಈಗ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಗುಂಡಿ ಆಗ್ಬಿಟ್ಟಿದೆ. ಯಾರು ಸರ್ ಕಾರಣ? ಸರ್ಕಾರ ಕಾರಣ, ಅಲ್ಲಿನ ಎಮ್ ಎಲ್ ಎ ಕಾರಣ? ದುಡ್ಡು ಬಂದ್ರು ಯಾಕೆ ಅಂದ್ರೆ ಸರ್ಕಾರ ಹೇಳ್ತಿದೆ ನಾವು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ಇಲ್ಲಿ ಗುಂಡಿ ಮುಚ್ತಾ ಇಲ್ಲ ಸರ್ ಅದು?
ಸರ್, ಮ ಗುಂಡಿ ಅದು ಬೇಕು ಬೇಕಂತ ಜನ ಮಾಡಿದ್ದಲ್ಲ, ರಾಜಕೀಯದವ್ರು ಮಾಡಿದ್ದಲ್ಲ.
ಓಕೆ
ಇದು ಸತತ ಮಳೆ ಬಂದು ಬಂದು ಗುಂಡಿಗಳು ಆಗಿದೆ. ಮತ್ತೆ ಟ್ರಾಫಿಕ್ಕು ಎಲ್ಲಿ ಇಲ್ದಿರೋರೆಲ್ಲ ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಓಕೆ
ಬಂದು ಬಂದು ಜನಸಂಖ್ಯೆ ಜಾಸ್ತಿ ಆಯಿತು, ಗಾಡಿಗಳೂ ಜಾಸ್ತಿ ಆಗಿತ್ತು.
ಓಕೆ ಹ್ಞೂ ಹ್ಞೂ
ಒಬ್ಬೊಂದು ಒಬ್ಬೊಬ್ಬರ ಮನೆಯಲ್ಲಿ ಐದೈದು ಗಾಡಿ ಇಟ್ಕೊಂಡವ್ರೆ ಅಂತ ಅದರಿಂದ ಗುಂಡಿಗಳು ಜಾಸ್ತಿ ಆಗೋಯ್ತು.
ಹ್ಞೂ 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 ಓಕೆ ಹಾಂ
ಅದಕ್ಕೆ ಸರ್ಕಾರ ಹೊಣೆ ಅಲ್ಲ, ಆಯಾ ಕ್ಷೇತ್ರದ ಎಮ್ ಎ ಎಮ್ ಎಲ್ ಎಗಳು ಅದನ್ನ ಮುಚ್ಚೋ ಕಾರ್ಯಕ್ರಮನ ಮಾಡ್ಕೋಬೇಕು.
ಹೌದು.
ಅದನ್ನ ತಗೊಂಡೋಗಿ ಮುಖ್ಯಮಂತ್ರಿಗಳಿಗೆ ಹೋಲಿಸ್ಬಾರ್ದು.
ಅದು ನೋಡಿ, ಬೆಂಗಳೂರಲ್ಲಿ ಬಿಜೆಪಿ ಎಮ್ ಎಲ್ ಎಗಳು ಜಾಸ್ತಿ ಇದ್ದಾರೆ, ಎಮ್ ಎಲ್ ಎಗಳು ಜಾಸ್ತಿ, ಅವರ್ಯಾರು ಮಾತಾಡ್ತಿಲ್ಲ ಗುಂಡಿ ಬಗ್ಗೆ.
ಅವರು ಆಗ ಎಮ್ ಎಲ್ ಎಗಳು ಮಾಡ್ಕೋಬೇಕು ಸರ್. ಆಯಾ ಕ್ಷೇತ್ರದ ಎಮ್ ಎಲ್ ಎಗಳು ತಗೊಂಡೋಗಿ ಎಮ್ ಎಲ್ ಎ ತಗೊಂಡೋಗ್ಬಿಟ್ಟು ಮುಖ್ಯಮಂತ್ರಿ ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ ಹೇಳಿ?
ಹ್ಮ್ ಹ್ಮ್
ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳು ಅವ್ರೇನ್ ಮಾಡ್ತಾರೆ?
ಓ
ನಿಮ್ ಕ್ಷೇತ್ರದ ಎಮ್ ಎಲ್ ಎಗಳು ನೀವು ಗುಂಡಿ ಮುಚ್ಚಿಸ್ ಮುಚ್ಚಿಸಿ.
ಓಕೆ, ಅಂದ್ರೆ ಗುಂಡಿ ಬಿಡ್ಲಿಕ್ಕೆ ಕಾರಣ, ಗುಂಡಿ ಇಲ್ಲಿ ತನಕ ಹೀಗಿರ್ಲಿಕ್ಕೆ ಕಾರಣ ಎಮ್ ಎಲ್ ಎಗಳೇ, ಯಾರೇ ಯಾವುದೇ ಪಕ್ಷದವರಾಗಿರ್ಲಿ.
ಎಮ್ ಎಲ್ ಎಗಳೇ, ಯಾವುದೇ ಪಕ್ಷದ ಎಮ್ ಎಲ್ ಎ ಆಗಿರ್ಲಿ, ಆ ಕ್ಷೇತ್ರದ ಎಮ್ ಎಲ್ ಎಗಳು ನಿಮ್ ನಿಮ್ಮ ಏರಿಯಾದನ್ನ ಕ್ಷೇತ್ರಗಳ ಗುಂಡಿನ ಮುಚ್ಚಿಸಿ, ನೀವು ಮುಚ್ಚಿಸಿ ಮುಂದೆ ನಿಂತ್ಕೊಂಡು.
ಹ್ಮ್ ಹ್ಮ್ ಸುಮ್ಮನೆ ಮುಖ್ಯಮಂತ್ರಿ ಮೇಲೆ ಹಾಕ್ಬಾರ್ದು,
ಮುಖ್ಯಮಂತ್ರಿ ಮೇಲೆ ಏನಕ್ಕೆ ಹಾಕ್ತೀರಾ?
ಅವ್ರೇನ್ ಬಂದ್ಕೊಂಡು ಮಾಡ್ತಾರ?
ಆ, ನಿಮ್ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಕೋಟ್ಯಾಂತರ ರೂಪಾಯಿ ಕೊಟ್ಟಿರ್ತಾರಲ್ಲ, ಆ ದುಡ್ಡಲ್ಲಿ ಮಾಡಿಸಿ.
ಹೌದು, ಅದ್ರ ಮಾಡ್ಬೇಕು. ಹ್ಮ್ ಹ್ಮ್ ಹ್ಮ್
ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮೇಲೆ ಏನು ಕೊನೆ ಹೊರಿಸ್ತೀರಾ ನೀವು?
ಓಕೆ ಓಕೆ ಅಂತೂ ಸರ್ಕಾರಕ್ಕೆ ಏನು ತೊಂದರೆ ಆಗಲ್ಲ ಗುಂಡಿಯಿಂದ.
ಸರ್ಕಾರಕ್ಕೆ ಏನು ತೊಂದರೆ ಆಗುತ್ತೆ ಸರ್ ಗುಂಡಿಗಳಿಂದ? ಆಯಾ ಕ್ಷೇತ್ರದ ಎಮ್ ಎಲ್ ಎಗಳು ಮುಚ್ಚಿಸ್ಬೇಕು.
ಓಕೆ
ನಿಮ್ ನಿಮ್ ಕ್ಷೇತ್ರದ ಏರಿಯಾಗಳು ಗುಂಡಿಗಳು ರೌಂಡ್ಸ್ ಮಾಡಿ ರೌಂಡ್ಸ್ ಮಾಡಿ ಎಲ್ಲೆಲ್ಲೂ ಗುಂಡಿ ಇದೆಯೋ ಅದನ್ನೆಲ್ಲ ನೀವು ಮುಚ್ಚಿಸಿ ಎಮ್ ಎಲ್ ಎಗಳು.
ಹ್ಮ್ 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 ಗುಂಡಿನ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಸರ್ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ.
ತುಂಬಾ ಜನ ಗುಂಡಿ ಬಿದ್ದೋಗಿ ಎಷ್ಟೋ ಜನ ತೀರೋಗಿದ್ದಾರೆ ಪಾಪ.
ಹೌದು, ಆಮೇಲೆ ಗಾಡಿಗಳು ಹಾಳಾಗ್ತಿದೆ, ವೆಹಿಕಲ್ ಹಾಳಾಗ್ತಿದೆ.
ಹೌದು, ಅಲ್ಲಲ್ಲಿ ಗುಂಡಿಯಿಂದ ಪಂಚರ್ಗಳು ಆಗುತ್ತೆ, ಗಾಡಿಗಳು ತೊಳ್ಕೊಂಡು ಹೋಗ್ಬೇಕು.
ಹೌದು ಹೌದು
ಅದ್ರಲ್ಲಿ ಬೇರೆ ಈ ಮಳೆ ಬರ್ತಾನೆ ಇದೆ.
ಹೌದು.
ಗುಂಡಿ ಮುಚ್ಚಿದ್ರೆ ತಿರ್ಗಾ ಮಳೆ ಬರುತ್ತೆ, ತಿರ್ಗಾ ಗುಂಡಿ ಆಗುತ್ತೆ.
ಒಂದ್ ಎರಡು ತಿಂಗಳು ಹೀಗಿರುತ್ತೆ, ಆಮೇಲೆ ಮಳೆ ಎಲ್ಲ ಕಡಿಮೆ ಆದ ನಂತರ ಗುಂಡಿ ಮುಚ್ಚಬಹುದು ಅನ್ಸುತ್ತೆ ಎಲ್ಲ ಸೇರಿ.
ಹೌದು, ಹಾ,
ಅಷ್ಟೊತ್ತಿಗೆ ಸರ್ಕಾರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಯಾರ್ಯಾರು ಇರ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕು.
ಯಾರು ಆಗಲ್ಲ ಸರ್. ಅವರೇ ಶಿವರಾಮ್, ಡಿ ಕೆ ಶಿವಕುಮಾರ್ ಅವರೇ, ಇವರು ಸಿದ್ದರಾಮಯ್ಯರೇ ಇರ್ತಾರೆ.
ಸಿದ್ದರಾಮಯ್ಯ ಮುಖ್ಯ ಅಂತ ಹೋಪ್ಸ್ ಇದೆ ನಿಮಗೆ.
ಹೌದು ಸರ್.
Thanks.